ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಫೆಬ್ರವರಿ 13 ಹಾಗೂ 14ರ ಡೈಲಿ ಕರೆಂಟ್ ಅಫೇರ್ಸ್ MCQಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋಗೆ ತಪ್ಪದೆ ಲೈಕ್ ಅನ್ನು ಕೊಡಿ ಹಾಗೂ ಈ ಒಂದು ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಹಾಗೂ ಫೆಬ್ರವರಿ ತಿಂಗಳ ಮಾಸಪತ್ರಿಕೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ. ಬುಕ್ ಸ್ಟೋರ್ಗಳಿಗೆ ತೆರಳಿ ಮಾಸಪತ್ರಿಕೆ ಖರೀದಿ ಮಾಡಿ. ಅದರಲ್ಲಿ 2024 ಹಾಗೂ 25ನೇ ಸಾಲಿನ ಆರ್ಥಿಕ ಸಮೀಕ್ಷೆ, ಕೇಂದ್ರ ಸರ್ಕಾರದ ಆರ್ಥಿಕ ಸಮೀಕ್ಷೆಯನ್ನು ಅದರಲ್ಲಿ ಆ್ಯಡ್ ಮಾಡಲಾಗಿದೆ. ಬನ್ನಿ, ಇಂದಿನ ಕರೆಂಟ್ ಅಫೇರ್ಸ್ ವಿಡಿಯೋನ ಆರಂಭ ಮಾಡೋಣ. ಇತ್ತೀಚೆಗೆ ನಿಧನರಾಗಿರುವಂತಹ ಸುಕ್ರಿ ಬೊಮ್ಮಗೌಡವರು ಯಾವ ಹಾಡುಗಳಿಗೆ ಹೆಸರುವಾಸಿಯಾಗಿದ್ದರು? ಉತ್ತರ ಆಪ್ಷನ್ 2, ಜಾನಪದ ಹಾಡುಗಳು. ಜಾನಪದ ಹಾಡುಗಳನ್ನು ಹಾಡುವ ಜೊತೆಗೆ ಮದ್ಯಪಾನ ವಿರೋಧಿ ಹೋರಾಟದಿಂದ ಖ್ಯಾತಿ ಗಳಿಸಿದ್ದಂತಹ ಅಂಕೋಲಾ ತಾಲೂಕಿನ ಬಡಗೇರಿಯ ಸುಕ್ರಿ ಬೊಮ್ಮಗೌಡವರು ನಿಧನರಾಗಿದ್ದಾರೆ. ಸುಕ್ರಜ್ಜಿ ಎಂದೇ ಖ್ಯಾತರಾಗಿದ್ದಂತಹ ಅವರು ಹಾಲಕ್ಕಿ ಒಕ್ಕಲಿಗ ಬುಡಕಟ್ಟು ಜನಾಂಗದಲ್ಲಿ ಜನಿಸಿದರು. ಇವರು ಹಾಲಕ್ಕಿ ಜನಪದ ಹಾಡುಗಳನ್ನು ಹಾಡುವ ಮೂಲಕ ಚಿರಪರಿಚಿತರಾಗಿದ್ದರು. ಬಡಗೇರಿ ಗ್ರಾಮದಲ್ಲಿ ಮದ್ಯ ಮಾರಾಟ ಹಾವಳಿ ಹೆಚ್ಚಿದ್ದರಿಂದ ಅದನ್ನು ತಡೆಯಲು ಹಲವು ದಶಕಗಳ ಹಿಂದೆ ಜನಾಂದೋಲನ ನಡೆಸಿದರು. 1999ರಲ್ಲಿ ಇವರಿಗೆ ಜನಪದ ಶ್ರೀ ಪ್ರಶಸ್ತಿ, 2006ರಲ್ಲಿ ನಾಡೋಜ ಪ್ರಶಸ್ತಿ, 2017ರಲ್ಲಿ ಕೇಂದ್ರ ಸರ್ಕಾರದ ಒಂದು ಪದ್ಮಶ್ರೀ ಪ್ರಶಸ್ತಿಗೆ ಅವರು ಭಾಜನರಾಗಿದ್ದರು. ಇತ್ತೀಚೆಗೆ ಯಾವ ದೇಶವು ಪೆನ್ನಿ ನಾಣ್ಯದ ಉತ್ಪಾದನೆ ನಿಲ್ಲಿಸಲು ಯೋಜಿಸಿದೆ? ಉತ್ತರ ಆಪ್ಷನ್ 4, ಅಮೆರಿಕ. ಒಂದು ಪೆನ್ನಿ ಅಂದರೆ ಭಾರತದಲ್ಲಿ ನಾವು ಹೆಂಗೆ ಪೈಸೆ ಅಂತ ಕರಿತೀವಿ, ಆ ರೀತಿಯಲ್ಲಿ ಅಮೆರಿಕದಲ್ಲಿ ಪೆನ್ನಿ, ಒಂದು ಪೆನ್ನಿ ನಾಣ್ಯವನ್ನು ಉತ್ಪಾದಿಸುವ ವೆಚ್ಚ ಹೆಚ್ಚಾಗ್ತಿರುವಂಥ ಕಾರಣ ಹೊಸ ನಾಣ್ಯಗಳನ್ನು ಟಂಕಿಸುವುದನ್ನು ನಿಲ್ಲಿಸಲು ಅಮೆರಿಕ ಯೋಚಿಸ್ತಾ ಇದೆ. ಇದರ ಕುರಿತು ಖಜಾನೆ ಇಲಾಖೆಗೆ ಅಮೆರಿಕದ ನೂತನ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸೂಚನೆ ನೀಡಿದ್ದಾರೆ. ಅಮೆರಿಕವು ಬಹಳ ಸಮಯದಿಂದ ಈ ನಾಣ್ಯಗಳನ್ನು ಟಂಕಿಸ್ತಾ ಇದೆ. ಅಂದರೆ ಒಂದು ಪೆನ್ನಿ, ಒಂದು ಪೈಸೆ ಲೆಕ್ಕದಲ್ಲಿ, ಓಕೆ, ಒಂದು ಪೆನ್ನಿಗೆ ಅಕ್ಷರಶಃ 2 ಪೆನ್ನಿಗಳಿಂತ ಹೆಚ್ಚು ವೆಚ್ಚ ಆಗ್ತಾ ಇದೆ. ಒಂದು ಪೆನ್ನಿ ನಾಣ್ಯವನ್ನ ನಮ್ಮ ಭಾರತದಲ್ಲಿ ಒಂದು ಪೈಸೆ ನಾಣ್ಯ ಅಂತ ತಿಳ್ಕೊಳ್ಳಿ, ಅಲ್ಲಿ ಒಂದು ಪೆನ್ನಿ ನಾಣ್ಯವನ್ನ ಟಂಕಿಸಲು ಅವರಿಗೆ 2 ಪೆನ್ನಿ ಖರ್ಚಾಗ್ತಾ ಇದೆ. ನೋಡಿ, ತುಂಬಾ ಬುದ್ಧಿವಂತರವರು. ಆ ಕಾರಣಕ್ಕಾಗಿ ಹೊಸ ನಾಣ್ಯಗಳ ಉತ್ಪಾದನೆ ನಿಲ್ಲಿಸುವಂತೆ ಸೂಚಿಸಿದ್ದೇನಂತ ನಮ್ಮ ಬುದ್ಧಿವಂತ ಟ್ರಂಪ್ ಹೇಳಿದ್ದಾರೆ. ಅಮೆರಿಕದಲ್ಲಿ ಪೆನ್ನಿ ಅಂದರೆ ಭಾರತದಲ್ಲಿ ಪೈಸೆ ಲೆಕ್ಕದಲ್ಲಿ. ನಮ್ಮ ಭಾರತದಲ್ಲಿ ಹೊಸ ನೋಟುಗಳನ್ನು ಮುದ್ರಣ ಮಾಡ್ತೀವಿ, ಮತ್ತೆ ಅದನ್ನು ಬ್ಯಾನ್ ಮಾಡ್ತೀವಿ, ಮತ್ತೆ ಹೊಸ ನೋಟುಗಳು ಮಾಡ್ತೀವಿ. ಯಾಕಂದರೆ ನಮ್ಮಲ್ಲಿ ಸಾರ್ವಜನಿಕ ತೆರಿಗೆ ಹಣದಿಂದ ಕಲೆಕ್ಟ್ ಮಾಡಿರುವಂಥ ಹಣಕ್ಕೆ ಯಾವುದೇ ಬೆಲೆ ಇಲ್ಲ. ಸೊ ಹಿಂಗಾಗಿ ಇಲ್ಲಿ ಮನಸ್ಸಿಗೆ ಬಂದಂಗೆ ಏನೇನೋ ನಡೀತಾ ಇದೆ. ಪ್ಯಾರಿಸ್ ಒಪ್ಪಂದದ ಮುಖ್ಯ ಗುರಿ ಏನು?
ಉತ್ತರ ಆಪ್ಷನ್ 2, ಜಾಗತಿಕ ತಾಪಮಾನವನ್ನು 2 ಡಿಗ್ರಿ ಸೆಲ್ಸಿಯಸ್ಗಿಂತ ಕಡಿಮೆಗೊಳಿಸುವುದು. ಜಾಗತಿಕ ಬದಲಾವಣೆಯನ್ನು ತಡೆಗಟ್ಟಲು ಬದ್ಧತೆ ಪ್ರದರ್ಶಿಸುವ ತಾಪಮಾನ ಹಾಗೂ ಹವಾಮಾನಗಳಲ್ಲಿನ ಸಂಬಂಧ 197 ದೇಶಗಳು ಸಹಿ ಹಾಕಿರುವ ಐತಿಹಾಸಿಕ ಪ್ಯಾರಿಸ್ ಹವಾಮಾನ ಒಪ್ಪಂದದಿಂದ ಅಮೆರಿಕ ಅಂದರೆ ನಮ್ಮ ಟ್ರಂಪ್ ನವೆಂಬರ್ 4, 2024ರಿಂದ ಅನ್ವಯ ಆಗುವಂತೆ ಅಧಿಕೃತವಾಗಿ ಹೊರಬಂದಿದೆ. ಯಾವುದರಿಂದ? ಪ್ಯಾರಿಸ್ ಹವಾಮಾನ ಒಪ್ಪಂದ. ಜಾಗತಿಕ ತಾಪಮಾನ ಏರಿಕೆ ಹಾಗೂ ಹವಾಮಾನ ಬದಲಾವಣೆಗಳು ರಾಷ್ಟ್ರೀಯ ಗಡಿಗಳನ್ನು ಮೀರಿದ ಜಾಗತಿಕ ತುರ್ತು ಪರಿಸ್ಥಿತಿಯಾಗಿದೆ. ಅಂತಾರಾಷ್ಟ್ರೀಯ ಸಹಕಾರ ಮತ್ತು ಸಂಘಟಿತ ಪ್ರಯತ್ನಗಳ ಮೂಲಕ ಪರಿಹಾರ ಕಂಡುಕೊಳ್ಳಬೇಕಾದ ಸಮಸ್ಯೆ ಇದಾಗಿದೆ ಅಂತ ವಿಶ್ವಸಂಸ್ಥೆಯು ಉಲ್ಲೇಖ ಮಾಡಿದೆ. ಪ್ಯಾರಿಸ್ ಒಪ್ಪಂದದ ಅಂಗೀಕಾರ ಮತ್ತು ಜಾರಿ. 2015ರಲ್ಲಿ ಪ್ಯಾರಿಸ್ನಲ್ಲಿ ನಡೆದಿರುವಂತಹ ವಿಶ್ವಸಂಸ್ಥೆಯ ಹವಾಮಾನ ಕುರಿತಾದ ಶೃಂಗಸಭೆಯಲ್ಲಿ ಚರ್ಚೆ ಮಾಡಿದ ನಂತರ ಡಿಸೆಂಬರ್ 12, 2015ರಂದು ಪ್ಯಾರಿಸ್ ಒಪ್ಪಂದವನ್ನು ಅಂಗೀಕಾರ ಮಾಡಲಾಗಿತ್ತು. ಈ ಸಮಾವೇಶದಲ್ಲಿ 196 ದೇಶಗಳು ಭಾಗವಹಿಸಿದ್ದು, ಈ ಒಪ್ಪಂದವನ್ನು ಏಪ್ರಿಲ್ 22, 2016ರಂದು ವಿಶ್ವಸಂಸ್ಥೆಯ ಪ್ರಧಾನ ಕಚೇರಿಯಲ್ಲಿ ಅನುಮೋದನೆಗೆ ಪ್ರಸ್ತಾಪಿಸಲಾಯಿತು. ಜೀವ ಸಂಕುಲಕ್ಕೆ ಸಂಕಷ್ಟ ತಂದೊಡ್ಡುವಂತಹ ಅಪಾಯಕಾರಿ ಹಸಿರುಮನೆ ಅನಿಲಗಳ ಹೊರಸೂಸುವಿಕೆ ಪ್ರಮಾಣವನ್ನು ಗಣನೀಯವಾಗಿ ತಗ್ಗಿಸುವುದೇ ಈ ಒಪ್ಪಂದದ ಮುಖ್ಯ ಗುರಿಯಾಗಿದೆ. ಅಂದರೆ ಈ ಅಮೆರಿಕ ಯಾಕೆ ಹೊರ ಬರ್ತಾ ಇದೆ? ಅಮೆರಿಕದಲ್ಲಿ ಒಂದು ಕೈಗಾರಿಕಾ ಕ್ರಾಂತಿಯಿಂದ ಅಲ್ಲಿ ತುಂಬಾ ಒಂದು ಫ್ಯಾಕ್ಟ್ರಿಗಳು ಈ ಒಂದು ಹಸಿರು ಮನೆ ಅನಿಲವನ್ನ ಹೊರಸೂಸ್ತಾ ಇದೆ. ಈ ಒಂದು ಪ್ಯಾರಿಸ್ ಒಪ್ಪಂದದಲ್ಲಿ ಅಮೆರಿಕ ಇದ್ದಿದ್ರಿಂದ ಈ ಒಂದು ಹಸಿರು ಮನೆ ಅನಿಲಗಳನ್ನ ಹೊರಸೂಸುವುದನ್ನ ಕಡಿಮೆ ಮಾಡಬೇಕು ಅಂತ ಈ ಒಪ್ಪಂದವು ಅಮೆರಿಕಕ್ಕೆ ತಾಕೀತು ಮಾಡುತ್ತೆ. ಈ ಅನಿಲಗಳನ್ನ ಕಡಿಮೆ ಮಾಡೋಕ್ಕೆ ಪ್ರಯತ್ನ ಆದರೆ ಅಲ್ಲಿ ಕೈಗಾರಿಕೆಗಳು ಕುಗ್ಗುತ್ತವೆ, ಕಡಿಮೆ ಆಗತ್ತೆ, ಕೈಗಾರಿಕೆಗಳ ಉತ್ಪಾದನೆ ಕಡಿಮೆ ಆಗತ್ತೆ. ಈ ರೀಸನ್ ಸಂಬಂಧ ಅಮೆರಿಕದಲ್ಲಿ ಟ್ರಂಪ್ ಏನ್ ಮಾಡ್ತಾ ಇದ್ದಾರೆ, ಪ್ಯಾರಿಸ್ ಒಪ್ಪಂದನೇ ಬೇಡ ನಮಗೆ, ನಮಗೆ ಏನು ತಿಳಿಯುತ್ತೆ, ನಮಗೆ ಏನು ಮನಸ್ಸಿಗೆ ಬರುತ್ತೆ ಆ ರೀತಿ ನಾವು ಫ್ಯಾಕ್ಟ್ರಿಯನ್ನು ನಡೆಸ್ತೀವಿ, ಏನು ಬೇಕಾದರೂ ಉತ್ಪಾದನೆ ಮಾಡ್ತೀವಿ, ನಮ್ಮ ರಾಷ್ಟ್ರವನ್ನು ನಾವು ಕಟ್ಕೊಳ್ತೀವಿ. ಈ ಒಪ್ಪಂದದಿಂದ ನಮ್ಮ ಅಮೆರಿಕಕ್ಕೆ ಲಾಭ ಇಲ್ಲ. ಇದರ ಹೊರತಾಗಿ ಯಾವುದು ಡೆವಲಪಿಂಗ್ ಕಂಟ್ರೀಸ್ ಇದೆ, ಅಭಿವೃದ್ಧಿ ಹೊಂದುತ್ತಿರುವಂತಹ ರಾಷ್ಟ್ರಗಳೇನಿದೆ ಅವುಗಳಿಗೆ ಕನ್ಸೆಷನ್ ಇದೆ, ಅವುಗಳಿಗೆಲ್ಲ ಇವುಗಳ ಮೇಲೆ ರಿಸ್ಟ್ರಿಕ್ಷನ್ ಇಲ್ಲ, ನೀವು ಕೂಡ ಈ ರೀತಿ ಫ್ಯಾಕ್ಟರಿಗಳನ್ನು ಹಾಕಿ ಬೆಳೀರಿ ಎನ್ನುವಂತಹ ಒಂದು ಅವರಿಗೆ ಅವಕಾಶ ಇದೆ. ಹೀಗಾಗಿ ಪ್ಯಾರಿಸ್ ಒಪ್ಪಂದದಿಂದ ಅಮೆರಿಕದ ಟ್ರಂಪ್ ಹೊರ ಬರ್ತಾ ಇದ್ದಾರೆ, ತಮ್ಮ ದೇಶಕ್ಕೆ ಅನುಕೂಲ ಮಾಡ್ತಾ ಇದ್ದಾರೆ. 21ನೇ ಶತಮಾನದಲ್ಲಿ ಜಾಗತಿಕ ತಾಪಮಾನ ಏರಿಕೆಯನ್ನ 2 ಡಿಗ್ರಿ ಸೆಲ್ಸಿಯಸ್ಗಿಂತ ಕಡಿಮೆ ಇರಿಸುವುದು, ಕೈಗಾರಿಕಾ ಪೂರ್ವ ಅವಧಿಯಲ್ಲಿ ಇದ್ದಂತೆ 1.5 ಡಿಗ್ರಿ ಸೆಲ್ಸಿಯಸ್ಗೆ ಸೀಮಿತಗೊಳಿಸುವುದು ಈ ಒಪ್ಪಂದದ ಮುಖ್ಯ ಧ್ಯೇಯಗಳಾಗಿವೆ. 2024-25ರ ಬಸವ ರಾಷ್ಟ್ರೀಯ ಪುರಸ್ಕಾರ ಯಾರಿಗೆ ಲಭಿಸಿದೆ?
ಉತ್ತರ ನೋಡೋಕ್ಕಿಂತ ಮುಂಚೆ ಧಾರವಾಡದಲ್ಲಿರೋ ವಿದ್ಯಾರ್ಥಿಗಳು ಸ್ಮಾರ್ಟ್ ಸ್ಟಡಿ ಸರ್ಕಲ್ ಫೆಬ್ರವರಿ ಮಾಸಪತ್ರಿಕೆ ಶ್ರೀನಗರ್ ಸರ್ಕಲ್ ಕೇಕ್ ಪ್ಯಾಲೇಸ್ ಎದುರುಗಡೆ ಕಲಬುರ್ಗಿ ಬುಕ್ ಹೌಸ್ ಅಲ್ಲಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಫೆಬ್ರವರಿ ಮಾಸಪತ್ರಿಕೆಗಳು ಕೆಲವೇ ಕೆಲವು ಮಾಸಪತ್ರಿಕೆಗಳು ಉಳ್ಕೊಂಡಿದೆ. ಬೇಗ ಹೋಗಿ ತೆಗೆದುಕೊಳ್ಳಿ ನಿಮ್ಮ ಪುಸ್ತಕಗಳನ್ನ. ಬಿಜಾಪುರದಲ್ಲಿ ಮೀನಾಕ್ಷಿ ಚೌಕಲ್ಲಿ ಪಾಪ್ಯುಲರ್ ಬುಕ್ ಹೌಸ್ ಅಲ್ಲಿ ಫೆಬ್ರವರಿ ಮಾಸಪತ್ರಿಕೆ ಸಿಗುತ್ತೆ. ಸ್ಟಾಕ್ ಖಾಲಿಯಾಗೋಕ್ಕಿಂತ ಮುಂಚೆ ಅಲ್ಲಿ ಹೋಗಿ ವಿದ್ಯಾರ್ಥಿಗಳು ಪಡೆದುಕೊಳ್ಳಿ. ಉಳಿದಂತೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಎನ್ಕ್ವೈರಿ ಮಾಡಿ, ಅಲ್ಲಿ ಕೂಡ ಸಿಗುತ್ತೆ. ಉತ್ತರ 2024-25ರ ಬಸವ ರಾಷ್ಟ್ರೀಯ ಪುರಸ್ಕಾರ SR Gunjal ಅವರಿಗೆ ಲಭಿಸಿದೆ. 2024-25ನೇ ಸಾಲಿನ ಗಾನಯೋಗಿ ಪಂಡಿತ್ ಪಂಚಾಕ್ಷರಿ ಗವಾಯಿ ರಾಷ್ಟ್ರೀಯ ಪ್ರಶಸ್ತಿಗೆ ಅಸ್ಸಾಂ ಮೂಲದ ಪಟಿಯಾಲ ಘರಾನದ ಹಿಂದೂಸ್ತಾನಿ ಶಾಸ್ತ್ರೀಯ ಗಾಯಕಿ ಮುಂಬೈನಲ್ಲಿ ನೆಲೆಸಿರುವಂತಹ ಬೇಗಂ ಪರ್ವೀನ್ ಅವರಿಗೆ ಸಿಕ್ಕಿದೆ. ಬಸವ ರಾಷ್ಟ್ರೀಯ ಪುರಸ್ಕಾರಕ್ಕೆ ವಚನಕಾರರು ಹಾಗೂ ವಚನ ಸಾಹಿತ್ಯಕ್ಕೆ ಸಂಬಂಧಿಸಿದಂತೆ ಮಹತ್ವದ ಕೃತಿಗಳನ್ನು ನೀಡಿರುವಂತಹ ಗುಲ್ಬರ್ಗಾ ವಿಶ್ವವಿದ್ಯಾಲಯ ಗ್ರಂಥಾಲಯ ವಿಭಾಗದ ಮುಖ್ಯಸ್ಥರಾಗಿದ್ದಂತಹ SR Gunjal ಅವರಿಗೆ ಬಸವ ರಾಷ್ಟ್ರೀಯ ಪುರಸ್ಕಾರ ಲಭಿಸಿದೆ. ಇತ್ತೀಚೆಗೆ 4 ರಾಷ್ಟ್ರೀಯ ಪ್ರಶಸ್ತಿಗಳ ಸಹಿತ 5 ವಿಭಾಗಗಳಲ್ಲಿ 19 ವಿವಿಧ ಪ್ರಶಸ್ತಿಗಳಿಗೆ ಆಯ್ಕೆಯಾಗಿರುವಂತಹ 20 ಸಾಧಕರ ಹೆಸರುಗಳನ್ನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವ ಶಿವರಾಜ್ ತಂಗಡಗಿ ಪ್ರಕಟಿಸಿದ್ದಾರೆ. ರಾಷ್ಟ್ರೀಯ ಪ್ರಶಸ್ತಿಗಳಿಗೆ ತಲಾ 10 ಲಕ್ಷ, ಇತರೆ ವಿಭಾಗಗಳ ಪ್ರಶಸ್ತಿಗೆ ತಲಾ 5 ಲಕ್ಷ ರೂಪಾಯಿ ನಗದನ್ನು ನೀಡಲಾಗುವುದು. ರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತರು ಯಾರು? ಶ್ರೀ ಭಗವಾನ್ ಮಹಾವೀರ ರಾಷ್ಟ್ರೀಯ ಶಾಂತಿ ಪ್ರಶಸ್ತಿಗೆ ಬೆಂಗಳೂರಿನ ಪಂಡಿತ ರತ್ನ ಎ ಶಾಂತಿರಾಜ ಶಾಸ್ತ್ರಿ ಟ್ರಸ್ಟ್ ಲಭಿಸಿದೆ. ಇದಕ್ಕೆ ಟಿ ಚೌಡಯ್ಯ ರಾಷ್ಟ್ರೀಯ ಪ್ರಶಸ್ತಿಗೆ ಬಾಗಲಕೋಟೆಯ ಬಸಪ್ಪ ಎಚ್ ಭಜಂತ್ರಿ ಭಾಜನರಾಗಿದ್ದಾರೆ. ಗಾನಯೋಗಿ ಪಂಡಿತ್ ಪಂಚಾಕ್ಷರಿ ಗವಾಯಿ ರಾಷ್ಟ್ರೀಯ ಪ್ರಶಸ್ತಿಗೆ ಬೇಗಂ ಪರ್ವೀನಾ ಸುಲ್ತಾನ ಈಗಾಗಲೇ ತಿಳಿಸಲಾಗಿರುವಂತೆ ಬಸವ ರಾಷ್ಟ್ರೀಯ ಪುರಸ್ಕಾರಕ್ಕೆ SR Gunjal ಅವರಿಗೆ ಲಭಿಸಿದೆ, ಈಗಾಗಲೇ ತಿಳಿಸಲಾಗಿದೆ. ಸಂಗೀತ ನೃತ್ಯ ಪ್ರಶಸ್ತಿಗಳ ವಿಭಾಗದಲ್ಲಿ ನೋಡೋದಾದರೆ ಶ್ರೀ ನಿಜಗುಣ ಪುರಂದರ ಪ್ರಶಸ್ತಿ ಬೆಳಗಾವಿಯ ಅನಂತ ತೇರದಾಳ್ ಅವರಿಗೆ ಲಭಿಸಿದೆ. ಕುಮಾರವ್ಯಾಸ ಪ್ರಶಸ್ತಿ ಇವರಿಗೆ ಹಾಸನದವರು, ಗಮಕ ವ್ಯಾಖ್ಯಾನದವರು, ಇವ್ರು ಯಾರಂದ್ರೆ AV Prasanna ಅವರಿಗೆ ಕುಮಾರವ್ಯಾಸ ಪ್ರಶಸ್ತಿ ಲಭಿಸಿದೆ. ಶಾಂತಲಾ ನಾಟ್ಯ ಪ್ರಶಸ್ತಿ ಬೆಂಗಳೂರಿನ ಪದ್ಮಿನಿ ರವಿಯವರಿಗೆ ಲಭಿಸಿದೆ ಭರತನಾಟ್ಯಕ್ಕೆ. ಸಂತ ಶಿಶುನಾಳ ಶರೀಫ ಪ್ರಶಸ್ತಿ ಎಸ್ ಮಲ್ಲಣ್ಣ ಅವರಿಗೆ ಲಭಿಸಿದೆ, ಇವರು ಚಾಮರಾಜನಗರದವರು. ಯಾವ ಕ್ಷೇತ್ರಕ್ಕೆ? ಸುಗಮ ಸಂಗೀತಕ್ಕೆ. ಸಾಮಾಜಿಕ ಸಾಂಸ್ಕೃತಿಕ ವಿಭಾಗದಲ್ಲಿ ಸಂಗೊಳ್ಳಿ ರಾಯಣ್ಣ ಪ್ರಶಸ್ತಿಗೆ ಕೋಲಾರದ ಕೆ ರಾಜ್ಕುಮಾರ್ ಅವರಿಗೆ, ಆಮೇಲೆ ಅಕ್ಕ ಮಹಾದೇವಿ ಪ್ರಶಸ್ತಿಯನ್ನ ಧಾರವಾಡದ ಹೇಮಾ ಪಟ್ಟಣಶೆಟ್ಟಿ ಅವರಿಗೆ. ಕಲಾ ಪ್ರಶಸ್ತಿಗಳ ವಿಭಾಗದಲ್ಲಿ ಜಕಣಾಚಾರಿ ಪ್ರಶಸ್ತಿಯನ್ನ ಬೆಂಗಳೂರಿನ ರಾಮಮೂರ್ತಿ, ಜಾನಪದ ಶ್ರೀ ಪ್ರಶಸ್ತಿಯನ್ನ ನಿಂಗಪ್ಪ ಭಜಂತ್ರಿಯವರು ಕಲಬುರಗಿಯವರು ವಾದನದಲ್ಲಿ, ಇನ್ನೊಂದು ಜಾನಪದ ಶ್ರೀ ಪ್ರಶಸ್ತಿಯನ್ನ ಚಾಮರಾಜನಗರದ ಒಂದು ಗಾಯನ ವಿಭಾಗದಲ್ಲಿ ದೊಡ್ಡ ಗವಿ ಬಸಪ್ಪ, ವರ್ಣಶಿಲ್ಪಿ ವೆಂಕಟಪ್ಪ ಪ್ರಶಸ್ತಿಗೆ MJ Kamalakshi ಇವರು ಬೆಂಗಳೂರಿನವರಿಗೆ ಪ್ರಶಸ್ತಿಯನ್ನ ಘೋಷಣೆ ಮಾಡಲಾಗಿದೆ.
ಸಾಹಿತ್ಯ ನಾಟಕಗಳ ಪ್ರಶಸ್ತಿ ವಿಭಾಗದಲ್ಲಿ ಪಂಪ ಪ್ರಶಸ್ತಿ BA Viveka Rai ಇವರು ದಕ್ಷಿಣ ಕನ್ನಡದವರು. ಪ್ರೊಫೆಸರ್ ಕುಂದಣಗಾರ ಗಡಿನಾಡ ಸಾಹಿತ್ಯ ಪ್ರಶಸ್ತಿಯನ್ನ ಕೋಲಾರದ ಸ ರಘುನಾಥ, ದಾನ ಚಿಂತಾಮಣಿ ಅತ್ತಿಮಬ್ಬೆ ಪ್ರಶಸ್ತಿಯನ್ನ ಹಾಸನದ YC Bhanumati, BV Karanth ಪ್ರಶಸ್ತಿಯನ್ನ ಬೆಂಗಳೂರಿನ ಜೆ ಲೋಕೇಶ್, ಗುಬ್ಬಿ ವೀರಣ್ಣ ಪ್ರಶಸ್ತಿಗೆ ವಿಜಯನಗರದ ಕೆ ನಾಗರತ್ನಮ್ಮ. ವಿಜಯನಗರ ಅಂದ್ರೆ ಬೆಂಗಳೂರು ವಿಜಯನಗರ ಅಲ್ಲ, ಓಕೆ, ನಮ್ಮ ನಾರ್ತ್ ಕರ್ನಾಟಕ. ಡಾಕ್ಟರ್ ಸಿದ್ದಲಿಂಗಯ್ಯ ಸಾಹಿತ್ಯ ಪ್ರಶಸ್ತಿ ಬೆಂಗಳೂರಿನ ಹನುಮಂತಯ್ಯ ಎಲ್ ಇವರಿಗೆ ಪ್ರಶಸ್ತಿಗಳನ್ನ ಘೋಷಣೆ ಮಾಡಲಾಗಿದೆ. ಇತ್ತೀಚೆಗೆ ಮಣಿಪುರದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಹೇರಲು ಕಾರಣ ಏನು? ಉತ್ತರ, ಮಣಿಪುರ ರಾಜ್ಯದಲ್ಲಿ ರಾಜಕೀಯ ಅಸ್ಥಿರತೆ ಮತ್ತು ಜನಾಂಗೀಯ ಸಂಘರ್ಷದ ಕಾರಣದಿಂದಾಗಿ ಮಣಿಪುರದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಜಾರಿಗೆ ಬಂದಿದೆ. ಕುಕಿ ಮತ್ತು ಮೈತೇಯಿ ಸಮುದಾಯಗಳ ನಡುವಿನ ಹಿಂಸಾಚಾರದಿಂದ 200ಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ದಾರೆ. ಮುಖ್ಯಮಂತ್ರಿ ಎನ್ ಬಿರೇನ್ ಸಿಂಗ್ ಅವರ ಪಾತ್ರದ ಬಗ್ಗೆ ಆರೋಪಗಳು ಕೇಳಿಬಂದಿದ್ದು, ಸುಪ್ರೀಂ ಕೋರ್ಟ್ನಲ್ಲಿ ದೂರು ದಾಖಲಾಗಿದೆ. ಮಣಿಪುರ ರಾಜ್ಯದಲ್ಲಿ ರಾಜಕೀಯ ಅಸ್ಥಿರತೆ ಮತ್ತು ಜನಾಂಗೀಯ ಸಂಘರ್ಷ ಕಾರಣದಿಂದಾಗಿ ಮುಖ್ಯಮಂತ್ರಿ ಎನ್ ಬಿರೇನ್ ಸಿಂಗ್, ಓಕೆ, ಎನ್ ಬಿರೇನ್ ಸಿಂಗ್ ರಾಜೀನಾಮೆ ನೀಡಿದ್ದಾರೆ. ಫೆಬ್ರವರಿ 13ರಿಂದ ರಾಷ್ಟ್ರಪತಿ ಆಳ್ವಿಕೆ ಜಾರಿಗೆ ಬಂದಿದೆ. ಸಂವಿಧಾನದ 356ನೇ ವಿಧಿ ಅಡಿ ರಾಜ್ಯಪಾಲರು ಆಡಳಿತದ ಜವಾಬ್ದಾರಿಯನ್ನ ರಾಷ್ಟ್ರಪತಿ ಆಳ್ವಿಕೆ ಅಡಿಯಲ್ಲಿ ವಹಿಸಿಕೊಂಡಿದ್ದಾರೆ. ರಾಷ್ಟ್ರಪತಿ ಆಳ್ವಿಕೆ Article 356 of Indian Constitution. ರಾಜ್ಯದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಹೇರಿದಾಗ ರಾಜ್ಯ ಸರ್ಕಾರದ ಎಲ್ಲ ಅಧಿಕಾರಗಳನ್ನ ಕೇಂದ್ರ ಸರ್ಕಾರಕ್ಕೆ ವರ್ಗಾಯಿಸಲಾಗುತ್ತೆ. ರಾಜ್ಯಪಾಲರು ರಾಷ್ಟ್ರಪತಿ ಅವರ ಒಂದು ಪ್ರತಿನಿಧಿಯಾಗಿ ರಾಜ್ಯವನ್ನ ಆಡಳಿತವನ್ನ ನಡೆಸ್ತಾರೆ. ರಾಜ್ಯದ ಶಾಸಕಾಂಗದ ಎಲ್ಲ ಕಾರ್ಯಗಳನ್ನ ಸಂಸತ್ತು ನಿರ್ವಹಣೆ ಮಾಡುತ್ತೆ. ರಾಜ್ಯದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಇದ್ರೂ ಕೂಡ ಹೈಕೋರ್ಟ್ಗಳು ಎಂದಿನಂತೆ ತಮ್ಮ ಕಾರ್ಯವನ್ನ ನಿರ್ವಹಿಸುತ್ತೆ. ಯಾಕಂದ್ರೆ ನ್ಯಾಯಾಂಗಗಳು ಬೇರೆ, ಈ ಶಾಸಕಾಂಗ ಮತ್ತು ಕಾರ್ಯಾಂಗಗಳು ಎಲ್ಲ ಬೇರೆ ಬೇರೆ. Su-57 ಅಥವಾ ಸುಖೋಯ್ 57 ಫೈಟರ್ ಜೆಟ್ ಅನ್ನ ಯಾವ ದೇಶ ಅಭಿವೃದ್ಧಿಪಡಿಸಿದೆ? ಉತ್ತರ ಆಪ್ಷನ್ 1 ರಷ್ಯಾ. ರಷ್ಯಾದ ಯುನೈಟೆಡ್ ಏರ್ಕ್ರಾಫ್ಟ್ ಕಾರ್ಪೊರೇಷನ್ UAC ಅಭಿವೃದ್ಧಿಪಡಿಸಿರುವಂತಹ ಐದನೇ ತಲೆಮಾರಿನ ಸ್ಟೆಲ್ತ್ ಫೈಟರ್ Su-57 ಯುದ್ಧ ವಿಮಾನದ ಜಂಟಿ ಉತ್ಪಾದನೆಗೆ ಭಾರತದೊಂದಿಗೆ ಪಾಲುದಾರಿಕೆಯನ್ನು ರಷ್ಯಾ ಪ್ರಸ್ತಾಪಿಸಿದೆ. ಈ ಸಹಯೋಗವು ಐದನೇ ತಲೆಮಾರಿನ ಯುದ್ಧ ವಿಮಾನ FGFA ತಂತ್ರಜ್ಞಾನವನ್ನು ಸ್ಥಳೀಕರಿಸುವಂತಹ ಗುರಿಯನ್ನ ಹೊಂದಿದೆ. ವಾಯು ಶ್ರೇಷ್ಠತೆ ಮತ್ತು ನೆಲದ ದಾಳಿಯ ಪಾತ್ರಗಳಿಂದಾಗಿ ವಿನ್ಯಾಸಗೊಳಿಸಲಾಗಿರುವಂತಹ ಈ ವಿಮಾನ ಸುಧಾರಿತ ರಹಸ್ಯ ಚುರುಕುತನ ಮತ್ತು ಬಹುಪಾತ್ರದ ಯುದ್ಧ ಸಾಮರ್ಥ್ಯಗಳನ್ನು ಒಳಗೊಂಡಿದೆ. ಸುಖೋಯ್ 57 ಅನ್ನ ಪ್ರಾಥಮಿಕವಾಗಿ ರಷ್ಯಾದ ವಾಯುಪಡೆಗಾಗಿ ಅಭಿವೃದ್ಧಿಪಡಿಸಲಾಗಿದೆ. ಜಗತ್ತಿನ ಮೊದಲ ಹೈಬ್ರಿಡ್ ಕ್ವಾಂಟಮ್ ಸೂಪರ್ ಕಂಪ್ಯೂಟರ್ ರೈಮಿಯನ್ನ ಯಾವ ದೇಶವು ಸಕ್ರಿಯಗೊಳಿಸಿದೆ?
ಉತ್ತರ ಆಪ್ಷನ್ 2, ಜಪಾನ್. ಜಪಾನ್ನಲ್ಲಿ ಇಂಜಿನಿಯರ್ಗಳು ವಿಶ್ವದ ಮೊದಲ ಹೈಬ್ರಿಡ್ ಕ್ವಾಂಟಮ್ ಸೂಪರ್ ಕಂಪ್ಯೂಟರ್ ಆಗಿರುವಂತಹ ರೈಮಿಯನ್ನು ಸಕ್ರಿಯಗೊಳಿಸಿದ್ದಾರೆ. ಇದು ವಿಶ್ವದ 6ನೇ ಅತಿ ವೇಗದ ಸೂಪರ್ ಕಂಪ್ಯೂಟರ್ ಆಗಿದ್ದು, ಫುಗಾಕುವಿನಲ್ಲಿ ಸಂಯೋಜಿತವಾಗಿರುವಂತಹ 20 ಕ್ಯೂಬಿಟ್ ಕ್ವಾಂಟಮ್ ಪ್ರೊಸೆಸರ್ ಅನ್ನ ಹೊಂದಿದೆ. ಹೆಚ್ಚಿನ ಕ್ವಾಂಟಮ್ ಕಂಪ್ಯೂಟರ್ಗಳಿಂತ ಭಿನ್ನವಾಗಿ ರೈಮಿ ಅಯಾನು ಕ್ಯೂಬಿಟ್ಗಳನ್ನು ಬಳಸುತ್ತೆ. ನೋಡೋಣ ಎಷ್ಟು ಜನ ಟ್ಯಾಲೆಂಟ್ ಇದ್ದೀರಂತ. ವಿಶ್ವದ ಮೊದಲ 5 ಅತಿ ವೇಗದ ಸೂಪರ್ ಕಂಪ್ಯೂಟರ್ಗಳ ಹೆಸರನ್ನ ಕಾಮೆಂಟ್ ಮಾಡಿ. PM ದಕ್ಷ ಯೋಜನೆಯನ್ನ ಯಾವ ಸಚಿವಾಲಯವು ಪ್ರಾರಂಭಿಸಿದೆ? ಉತ್ತರ ಆಪ್ಷನ್ 3, ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ. PM ದಕ್ಷ ಅಥವಾ ಪ್ರಧಾನಮಂತ್ರಿ ದಕ್ಷತಾ ಔರ್ ಕುಶಲತಾ ಸಂಪನ್ನ ಹಿತಗ್ರಾಹೀಸ್ ಒಂದು ಕೇಂದ್ರ ವಲಯದ ಯೋಜನೆಯಾಗಿದ್ದು, ಇದನ್ನು ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ ಪ್ರಾರಂಭಿಸಿದೆ. ಈ ಯೋಜನೆಯು 2021-22ನೇ ಸಾಲಿನಿಂದ 2025-26ನೇ ಸಾಲಿನವರೆಗೆ 5 ವರ್ಷಗಳವರೆಗೆ ಅನುಮೋದನೆಗೊಂಡಿದೆ. ಈ ಯೋಜನೆಯು ಅಲ್ಪಾವಧಿ ತರಬೇತಿ, ಉನ್ನತೀಕರಣ, ಪುನಃ ಕೌಶಲ್ಯೀಕರಣ ಮತ್ತು ಉದ್ಯಮಶೀಲತಾ ಅಭಿವೃದ್ಧಿ ಕಾರ್ಯಕ್ರಮಗಳ ಮೂಲಕ ಕೌಶಲ್ಯ ತರಬೇತಿಯನ್ನು ಒದಗಿಸುವಂತಹ ಗುರಿಯನ್ನು ಹೊಂದಿದೆ. ಇದು ಪರಿಶಿಷ್ಟ ಜಾತಿಗಳು, ಇತರೆ ಹಿಂದುಳಿದ ವರ್ಗಗಳು, ಆರ್ಥಿಕವಾಗಿ ಹಿಂದುಳಿದ ವರ್ಗಗಳು ಮತ್ತು ಕಸ ಸಂಗ್ರಹಕಾರರು ಸೇರಿದಂತೆ ಸಫಾಯಿ ಕರ್ಮಚಾರಿಗಳನ್ನು ಗುರಿಯಾಗಿಸುತ್ತದೆ. ಪಂಚಾಯತ್ ವಿಕೇಂದ್ರೀಕರಣ ಸೂಚ್ಯಂಕ ವರದಿಯನ್ನ ಯಾವ ಸಚಿವಾಲಯ ಬಿಡುಗಡೆ ಮಾಡಿದೆ? ಉತ್ತರ ಆಪ್ಷನ್ 2, ಪಂಚಾಯತ್ ರಾಜ್ ಸಚಿವಾಲಯ. ಪಂಚಾಯತ್ ರಾಜ್ ಸಚಿವಾಲಯವು ಫೆಬ್ರವರಿ 13ರಂದು ನವದೆಹಲಿಯ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ನಲ್ಲಿ ಅಥವಾ IIPA ನಲ್ಲಿ ವಿಕೇಂದ್ರೀಕರಣ ಸೂಚ್ಯಂಕ ವರದಿಯನ್ನು ಬಿಡುಗಡೆ ಮಾಡಿದೆ. ಈ ವರದಿಯು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಅಧಿಕಾರ ವಿಕೇಂದ್ರೀಕರಣ ಪ್ರಗತಿಯನ್ನು ಅಳೆಯುತ್ತದೆ. ಚೌಕಟ್ಟುಗಳು, ಕಾರ್ಯಗಳು, ಹಣಕಾಸು, ಕಾರ್ಯನಿರ್ವಾಹಕರು, ಸಾಮರ್ಥ್ಯ ನಿರ್ಮಾಣ ಮತ್ತು ಹೊಣೆಗಾರಿಕೆ ಸೇರಿದಂತೆ 6 ಪ್ರಮುಖ ಅಂಶಗಳ ಆಧಾರದ ಮೇಲೆ ಇದನ್ನು ಮೌಲ್ಯಮಾಪನ ಮಾಡಲಾಗುತ್ತೆ. ಪಂಚಾಯತ್ ಕಾರ್ಯಕ್ಷಮತೆಯನ್ನು ತಿಳಿಯಲು ನಾಗರಿಕರು, ಪ್ರತಿನಿಧಿಗಳು ಮತ್ತು ಅಧಿಕಾರಿಗಳಿಗೆ ಇದು ಸಹಾಯಕವಾಗಿದೆ. ಈ ಉಪಕ್ರಮವು ಗ್ರಾಮೀಣ ಪ್ರದೇಶಗಳ ಅಭಿವೃದ್ಧಿ ಮತ್ತು ಸುಸ್ಥಿರ ಅಭಿವೃದ್ಧಿಯನ್ನು ಉತ್ತೇಜಿಸುವಂತಹ ವಿಕಸಿತ್ ಭಾರತ್ನ ಗುರಿಗಳಿಗೆ ಅನುಗುಣವಾಗಿದೆ. 2025ರ ವಿಶ್ವ ಸರ್ಕಾರಿ ಶೃಂಗಸಭೆಯ ಆತಿಥೇಯ ನಗರ ಯಾವುದು? ಉತ್ತರ ಆಪ್ಷನ್ 2, UAE Dubai. 12ನೇ ವಿಶ್ವ ಸರ್ಕಾರದ ಶೃಂಗಸಭೆಯು 2025 ಫೆಬ್ರವರಿ 10ರಿಂದ 13ರವರೆಗೆ UAEನ ದುಬೈನಲ್ಲಿ ನಡೆದಿದೆ. ಈ ಶೃಂಗಸಭೆಯು ಜಾಗತಿಕ ನಾಯಕರು, ತಜ್ಞರು ಮತ್ತು ನಿರ್ಧಾರ ತೆಗೆದುಕೊಳ್ಳುವವರನ್ನು ಒಟ್ಟುಗೂಡಿಸಿ ಭವಿಷ್ಯದ ಸರ್ಕಾರಗಳನ್ನು ರೂಪಿಸುವಂತಹ ಗುರಿಯನ್ನು ಹೊಂದಿದೆ. ಈ ಶೃಂಗಸಭೆಯ ಥೀಮ್ ಏನಂದ್ರೆ shaping the governments of the future. UAE ಅಥವಾ ಯುನೈಟೆಡ್ ಅರಬ್ ಎಮಿರೇಟ್ಸ್, ಇದರ ರಾಜಧಾನಿ ಅಬುಧಾಬಿ. ಇದು ಪಶ್ಚಿಮ ಏಷ್ಯಾದಲ್ಲಿರುವಂತಹ ಒಂದು ದೇಶ. ಇದರ ಕರೆನ್ಸಿ UAE ದಿರ್ಹಾಮ್.
ಸುದ್ದಿಯಲ್ಲಿರುವಂತಹ ಶೂನ್ಯ ಏರ್ ಟ್ಯಾಕ್ಸಿಯನ್ನ ಯಾವ ಕಂಪನಿ ಅಭಿವೃದ್ಧಿಪಡಿಸಿದೆ? ಉತ್ತರ ಆಪ್ಷನ್ 2, ಸರಳ ಏವಿಯೇಷನ್. ಬೆಂಗಳೂರಿನ ಸ್ಟಾರ್ಟಪ್ ಆಗಿರುವಂತಹ ಸರಳ ಏವಿಯೇಷನ್ ಗಮನ ಸೆಳೆಯುವಂತಹ ವಿಮಾನವೂ ಅಲ್ಲದ, ಹೆಲಿಕಾಪ್ಟರ್ ಸಹ ಅಲ್ಲದ ಒಂದು ಭಿನ್ನವಾದ ವೈಮಾನಿಕ ವಾಹನವನ್ನು ಅಭಿವೃದ್ಧಿಪಡಿಸಿದೆ. ಈ ವಾಹನಕ್ಕೆ ಶೂನ್ಯ ಎಂದು ಹೆಸರಿಡಲಾಗಿದೆ. ಇದು ಸಂಪೂರ್ಣ ವಿದ್ಯುತ್ ಚಾಲಿತವಾಗಿದ್ದು ವಿಮಾನ ಮತ್ತು ಹೆಲಿಕಾಪ್ಟರ್ನ ಕಾರ್ಯಾಚರಣೆ ತತ್ವಗಳ ಮಿಶ್ರಣದಂತಿದೆ. ಐಷಾರಾಮಿ ಕಾರುಗಳಲ್ಲಿರುವಂತೆ ಸನ್ ರೂಫ್ ಇದರ ಅಂದವನ್ನು ಹೆಚ್ಚಳ ಮಾಡಿದೆ. ಶೂನ್ಯ ಹೈಬ್ರಿಡ್ ವಿಮಾನದಲ್ಲಿ ಒಬ್ಬ ಪೈಲಟ್ ಮತ್ತು 6 ಪ್ರಯಾಣಿಕರು ಅಥವಾ ಒಬ್ಬ ಪೈಲಟ್ ಮತ್ತು 4 ಪ್ರಯಾಣಿಕರು ಪ್ರಯಾಣಿಸಬಹುದಾಗಿದೆ. ಇದು 160 ಕಿಲೋಮೀಟರ್ ದೂರವನ್ನು ಕ್ರಮಿಸುವ ಸಾಮರ್ಥ್ಯವನ್ನು ಹೊಂದಿದೆ ಮತ್ತು 250 ಕಿಲೋಮೀಟರ್ ಪರ್ ಗಂಟೆ ವೇಗದಲ್ಲಿ ಹಾರಾಡಬಹುದು. ಈ ವಿಮಾನವು ಹೆಲಿಕಾಪ್ಟರ್ನಂತೆ ಟೇಕ್ ಆಫ್ ಮತ್ತು ಲ್ಯಾಂಡ್ ಆಗುವ ಸಾಮರ್ಥ್ಯವನ್ನು ಹೊಂದಿದೆ. ವಿಮಾನದಂತೆ ವೇಗವಾಗಿ ಹಾರಾಟ ನಡೆಸಬಲ್ಲದು. ಇದಕ್ಕೆ ರನ್ವೇ ಅವಶ್ಯಕತೆ ಇಲ್ಲ. ಈ ಕಾರ್ಯಾಚರಣೆಗೆ ಹೆಲಿಪ್ಯಾಡ್ ಸಾಕಾಗತ್ತೆ. 2026ರ ಆರಂಭದಲ್ಲಿ ಇದರ ಪ್ರಾಯೋಗಿಕ ಹಾರಾಟ ನಡೆಯುತ್ತೆ. 2028ಕ್ಕೆ ತಯಾರಿಕೆ ಮತ್ತು ಪೂರೈಕೆ ಆರಂಭ ಆಗಲಿದೆ. ಈ ವಿಮಾನವನ್ನು ಬೆಂಗಳೂರು ಮೈಸೂರು, ಮುಂಬೈ ಪುಣೆ, ದೆಹಲಿ ಗುರುಗ್ರಾಮ್ ನೋಯ್ಡಾ ಮಧ್ಯೆ ಏರ್ ಟ್ಯಾಕ್ಸಿ ಸೇವೆಗೆ ಬಳಸಿಕೊಳ್ಳಬಹುದು. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ಕೇಂದ್ರವಾಗಿಟ್ಟುಕೊಂಡು ಬೆಂಗಳೂರಿನಲ್ಲಿ ಈ ಒಂದು ಸರಳ ಏವಿಯೇಷನ್ ಸೇವೆಯನ್ನು ಆರಂಭಿಸಲಿದೆ. ಟಾಪ್ ಮೇಟ್ ಅಪ್ಲಿಕೇಶನ್ನ ಮುಖ್ಯ ಉದ್ದೇಶ ಏನು? ಉತ್ತರ ಆಪ್ಷನ್ 2, ತಜ್ಞರಿಂದ ತ್ವರಿತ ಸಲಹೆ ಮತ್ತು ಮಾರ್ಗದರ್ಶನ ನೀಡುವುದು. ಬೆಂಗಳೂರಿನ ಟಾಪ್ ಮೇಟ್ ಸಂಸ್ಥೆ 10 ನಿಮಿಷಗಳಲ್ಲಿ ತಜ್ಞರ ಸಲಹೆ ನೀಡುವ ಆ್ಯಪ್ ಅನ್ನು ಅಭಿವೃದ್ಧಿಪಡಿಸಿದೆ. ಈ ಆ್ಯಪ್ ಮೂಲಕ ವೃತ್ತಿಪರ ಕೋರ್ಸ್ ಮತ್ತು ಇತರೆ ಪ್ರಮುಖ ನಿರ್ಧಾರಗಳಿಗೆ ಸಲಹೆಯನ್ನು ಪಡೆಯಬಹುದು. ಈ ಸಂಸ್ಥೆಯು ಮಾನವ ವಿತರಣೆ ಎಂಬ ಪರಿಕಲ್ಪನೆಯನ್ನು ಪರಿಚಯಿಸಿದ್ದು ಕೇವಲ 10 ನಿಮಿಷಗಳಲ್ಲಿ ತಜ್ಞರಿಂದ ಉಪಯುಕ್ತ ಸಲಹೆಯನ್ನು ನೀಡುತ್ತೆ. ಇತ್ತೀಚೆಗೆ ಭಾರತವು ತನ್ನ ಮೊದಲ ದೂತವಾಸ ಕಚೇರಿ ಅಥವಾ ರಾಯಭಾರ ಕಚೇರಿಯನ್ನ ಫ್ರಾನ್ಸ್ನಲ್ಲಿ ಯಾವ ನಗರದಲ್ಲಿ ಸ್ಥಾಪಿಸಿದೆ? ಉತ್ತರ ಆಪ್ಷನ್ 1, ಮಾರ್ಸಿಲ್ಲೆ. ಇತ್ತೀಚೆಗೆ ಫ್ರಾನ್ಸ್ನ ಐತಿಹಾಸಿಕ ನಗರ ಮಾರ್ಸಿಲ್ಲೆಯಲ್ಲಿ ಭಾರತದ ಮೊದಲ ರಾಯಭಾರ ಕಚೇರಿಯನ್ನ ಪ್ರಧಾನಿ ಮೋದಿಯವರು ಮತ್ತು ಫ್ರಾನ್ಸ್ ಅಧ್ಯಕ್ಷ ಎಮ್ಯಾನ್ಯುಯಲ್ ಮ್ಯಾಕ್ರೋನ್ ಜಂಟಿಯಾಗಿ ಉದ್ಘಾಟಿಸಿದ್ದಾರೆ. ಬಳಿಕ ಮೋದಿ ಮತ್ತು ಮ್ಯಾಕ್ರೋನ್ ಭಾರತ ಫ್ರಾನ್ಸ್ ಕಾರ್ಯತಂತ್ರದ ಪಾಲುದಾರಿಕೆಯ ವಿವಿಧ ಅಂಶಗಳ ಕುರಿತು ಚರ್ಚೆ ಮಾಡಿದ್ದಾರೆ. ತಂತ್ರಜ್ಞಾನ ಮತ್ತು ನಾವೀನ್ಯತೆ ಕ್ಷೇತ್ರಗಳಲ್ಲಿ ಉಭಯ ದೇಶಗಳ ನಡುವಿನ ಸಹಯೋಗವನ್ನು ಬಲಪಡಿಸುವ ಕುರಿತು ಚರ್ಚೆ ಮಾಡಿದ್ದಾರೆ. ಈ ಸಮಯದಲ್ಲಿ ವಿ.ಡಿ. ಸಾವರ್ಕರ್ ಪಲಾಯನಕ್ಕೆ ಯತ್ನಿಸಿದ್ದಂತಹ ಫ್ರಾನ್ಸ್ನ ಬಂದರು ನಗರ ಮಾರ್ಸಿಲ್ಲೆಗೆ ತೆರಳಿ ಪ್ರಧಾನಿ ಮೋದಿ ಅವರು ಗೌರವ ಸಲ್ಲಿಸಿದ್ದಾರೆ. ಬೆಂಗಳೂರಿನ ಏರ್ ಶೋದಲ್ಲಿ ಪ್ರದರ್ಶಿಸಲ್ಪಟ್ಟಿರುವಂತಹ ಅಂಡರ್ ವಾಟರ್ ಬೈಕ್ ಅನ್ನು ಯಾರು ನಿರ್ಮಿಸಿದ್ದಾರೆ?
ಉತ್ತರ ಆಪ್ಷನ್ 1, ಗೋಪಾಲನ್ ಏರೋಸ್ಪೇಸ್. ಬೆಂಗಳೂರಿನ ಗೋಪಾಲನ್ ಏರೋಸ್ಪೇಸ್ ಸಂಸ್ಥೆ ಪ್ರವಾಸೋದ್ಯಮಕ್ಕೆ ಹೊಸ ಆಯಾಮ ನೀಡುವಂತಹ ಅಂಡರ್ ವಾಟರ್ ಬೈಕ್ ಅನ್ನು ಅಭಿವೃದ್ಧಿಪಡಿಸಿದೆ. ಈ ಬೈಕ್ ಸಮುದ್ರ ಮತ್ತು ಹಿನ್ನೀರಿನ ಪ್ರವಾಸೋದ್ಯಮಕ್ಕೆ ಉತ್ತೇಜನ ನೀಡುವಂತಹ ಗುರಿಯನ್ನ ಹೊಂದಿದೆ. ಇದರಲ್ಲಿ ಮೂವರು ವ್ಯಕ್ತಿಗಳು ಒಟ್ಟಿಗೆ ಸವಾರಿ ಮಾಡಬಹುದು. ಇದು 2 ಕಿಲೋಮೀಟರ್ವರೆಗೆ ನೀರಿನಲ್ಲಿ ಚಲಿಸಬಲ್ಲದು. ಇದು ಅರ್ಧ ಗಂಟೆ ಚಾರ್ಜ್ ಮಾಡಿದರೆ 4 ತಾಸುಗಳ ಕಾಲ ಕಾರ್ಯನಿರ್ವಹಿಸುತ್ತೆ. ಪ್ರಯಾಣಿಕರಿಗೆ ಆಮ್ಲಜನಕ ಪೂರೈಕೆ ಮತ್ತು ನೀರು ಒಳಗೆ ಬರದಂತೆ ವ್ಯವಸ್ಥೆ ಮಾಡಲಾಗಿದೆ. ಬೈಕ್ನ ಮುಂಭಾಗದಲ್ಲಿರುವ ಪಾರದರ್ಶಕ ಸಿಮ್ಯುಲೇಟರ್ ಮೂಲಕ ಜಲಚರಗಳನ್ನು ವೀಕ್ಷಣೆ ಮಾಡಬಹುದಾಗಿದೆ. 16ನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ರಾಯಭಾರಿಯಾಗಿ ಯಾರು ನೇಮಕಗೊಂಡಿದ್ದಾರೆ? ಉತ್ತರ ಆಪ್ಷನ್ 2, ನಟ ಕಿಶೋರ್ ಕುಮಾರ್. ನಟ ಕಿಶೋರ್ ಕುಮಾರ್ ಅವರು 16ನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ರಾಯಭಾರಿಯಾಗಿ ಆಯ್ಕೆಯಾಗಿದ್ದಾರೆ. ಇದು 2025ರ ಮಾರ್ಚ್ 1ರಿಂದ 8ರವರೆಗೆ ನಡೆಯಲಿದೆ. ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಬಗ್ಗೆ ನೋಡೋದಾದ್ರೆ, ಇದನ್ನ 2006ರಲ್ಲಿ ಸ್ಥಾಪನೆ ಮಾಡಲಾಗಿದೆ. ಈ ಚಲನಚಿತ್ರೋತ್ಸವದ ಅನ್ನ ಕರ್ನಾಟಕ ಸರ್ಕಾರದಿಂದ ಬೆಂಬಲಿತವಾಗಿರುವಂತಹ ಒಂದು ಸಮಿತಿ ಆಯೋಜನೆ ಮಾಡುತ್ತೆ. ಸುದ್ದಿಲಿರುವಂತಹ ಜಲ್ ಕಪ್ಪಿ ಅಂದ್ರೆ ಏನು? ಉತ್ತರ ಆಪ್ಷನ್ 2, ಸ್ವಯಂಚಾಲಿತ ಮಾನವರಹಿತ ಜಲಂತರ್ಗಾಮಿ ವಾಹನ. ಬೆಂಗಳೂರಿನ ಮರೈನ್ ರೋಬೋಟಿಕ್ಸ್ ಕಂಪನಿ ರೆಕೆಸಿ ಭಾರತದ ಮೊದಲ ಸಂಪೂರ್ಣ ಸ್ವಾಯತ್ತ ಮಾನವರಹಿತ ಜಲಂತರ್ಗಾಮಿ ವಾಹನ ಜಲ್ ಕಪಿ XLUUV ರೂಪಿಸ್ತಾ ಇದ್ದು, 1.5 ವರ್ಷದಲ್ಲಿ ನೌಕಾದಳಕ್ಕೆ ಹಸ್ತಾಂತರ ಮಾಡಲಿದೆ. ಭಾರತೀಯ ನೌಕಾದಳದ ನೌಕಾ ವಿನ್ಯಾಸ ನಿರ್ದೇಶನಾಲಯ ನೀಡಿರುವಂತಹ ವಿನ್ಯಾಸ ಆಧರಿಸಿ ಸಾಗರದಾಳದ ಸೇನಾ ಕಾರ್ಯಾಚರಣೆಗೆ ಅನ್ವಯ ಆಗುವಂತೆ ಇದನ್ನು ನಿರ್ಮಾಣ ಮಾಡಲಾಗ್ತಾ ಇದೆ. 30ರಿಂದ 40 ದಿನಗಳವರೆಗೆ ಸಮುದ್ರದೊಳಗೆ ಇರುವಂತಹ ಸಾಮರ್ಥ್ಯ ಹೊಂದಿರುವಂತಹ ಜಲ್ ಕಪಿ 11 ಮೀಟರ್ ಉದ್ದ ಮತ್ತು 2 ಡಯಾಮೀಟರ್ ಅಗಲವಿದೆ. 20 ಟನ್ ತೂಕ ಮತ್ತು ಹೊಂದಿರಲಿದ್ದು, ಸಮುದ್ರದ 300 ಮೀಟರ್ ಆಳದಲ್ಲಿ ಇದನ್ನು ನಿಯೋಜನೆ ಮಾಡಬಹುದಾಗಿದೆ. ಓಕೆ, ಇದರ ಹೆಸರು ಜಲ್ ಕಪಿ. ಓಕೆ, ಜಲ್ ಕಪಿ, ಕಿಪ್ಪಿ ಕೀರ್ತಿ ಅಲ್ಲ, ಜಲ್ ಕಪ್ಪಿ. ಓಕೆ, ನಿಮಗೆಲ್ಲ ಈಗಾಗಲೇ ತಿಳಿಸಿರುವಂತೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಫೆಬ್ರವರಿ ತಿಂಗಳ ಮಾಸಪತ್ರಿಕೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಿಗೆ ತೆರಳಿ ನಮ್ಮ ಮಾಸಪತ್ರಿಕೆಯನ್ನ ಖರೀದಿ ಮಾಡಿ. ಸ್ಟಾಕ್ ಕಮ್ಮಿ ಇದೆ, ಎಲ್ಲ ಕಡೆ ಸ್ಟಾಕ್ಗಳನ್ನು ಕಡಿಮೆ ಕಳಿಸಲಾಗಿದೆ. ಯಾಕಂದ್ರೆ ಯಾವುದೇ ಸದ್ಯಕ್ಕೆ ಎಕ್ಸಾಮ್ ಇಲ್ಲದೆ ಇರೋ ಕಾರಣ ಯಾರಿಗಾದ್ರೂ ನೀಡಿದ್ರೆ ಬೇಗ ಬೇಗ ಹೋಗಿ ನಿಮ್ಮ ಪ್ರತಿಗಳನ್ನು ತೆಗೆದುಕೊಳ್ಳಿ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಎಲ್ಲಾದರೂ ಸಿಕ್ಕರು ಬೇಗ ತೆಗೆದುಕೊಳ್ಳಿ. ಆಲ್ಮೋಸ್ಟ್ ಒಂದು 10 to 15 ಡೇಸಲ್ಲಿ ಸ್ಟಾಕ್ ಖಾಲಿಯಾಗುವಂಥ ನಿರೀಕ್ಷೆ ಇದೆ. ಆಲ್ಮೋಸ್ಟ್ ಬೇಗ ಹೋಗಿ ನಿಮ್ಮ ಮಾಸಪತ್ರಿಕೆಯನ್ನು ಖರೀದಿ ಮಾಡಿ. ಆಮೇಲೆ ನಂತರ ಸಿಗಲಿಲ್ಲ ಅಂದ್ರೆ ನಮ್ಮನ್ನ ಬ್ಲೇಮ್ ಮಾಡಬೇಡಿ, ಎಲ್ಲೂ ಸಿಗ್ತಾ ಇಲ್ಲ, ನೀವು ಕಳಿಸಿಲ್ಲ, ಕಡಿಮೆ ಪ್ರಿಂಟ್ ಮಾಡಿಸಿದ್ರೆ ಅದು ಇದು ಏನೂ ಹೇಳಂಗಿಲ್ಲ. ಈಗಿದೆ, ಹೋಗಿ ತಗೊಳ್ಳಿ.